ಪ್ರಿಯ ವಿದ್ಯಾರ್ಥಿಗಳೇ, ಪರೀಕ್ಷಾ ಯಶಸ್ಸು ಮಾಲಿಕೆಯಲ್ಲಿ ಇಂದು ನೆನಪಿನ ಶಕ್ತಿ ಹೆಚ್ಚಳಕ್ಕೆ ಸರಳ ಸೂತ್ರಗಳು ಕುರಿತು ಚಿಂತನ. ಪ್ರಸ್ತುತಿ ಪ್ರಾಚಾರ್ಯರಾದ ಶ್ರೀ ಮಂಜುನಾಥ್ ಮರಿತಮ್ಮನವರ್. ಎಲ್ಲ ವಿಷಯಗಳನ್ನು ಓದಿರುತ್ತೇವೆ, ಆದರೆ ಪರೀಕ್ಷಾ ಸಮಯದಲ್ಲಿ ಯಾವ ವಿಷಯವೂ ನೆನಪಿಗೆ ಬರುವುದಿಲ್ಲ. ಓದಿದ ಎಲ್ಲ ವಿಷಯಗಳು ನೆನಪಿನಲ್ಲಿ ಉಳಿಯಬೇಕಾದರೆ ಏನು ಮಾಡಬೇಕು? ನೆನಪಿನ ಶಕ್ತಿ ಹೆಚ್ಚಳಕ್ಕೆ ಯಾವುದಾದರೂ ಔಷಧಿಗಳಿವೆಯೇ? ಇದು ಬಹುತೇಕ ವಿದ್ಯಾರ್ಥಿಗಳ ಸಾಮಾನ್ಯ ಪ್ರಶ್ನೆ. ಓದಿದ ವಿಷಯಗಳು ದೀರ್ಘಕಾಲದವರೆಗೆ ನೆನಪಿನಲ್ಲಿ ಉಳಿಯುವಂತೆ ಮಾಡಲು ಯಾವುದೇ ಔಷಧಿಗಳಿಲ್ಲ. ಅಧ್ಯಯನ ಮಾಡುವಾಗ ವ್ಯವಸ್ಥಿತವಾಗಿ ಅಧ್ಯಯನ ಮಾಡದಿರುವುದು, ಏಕಾಗ್ರತೆ ಇಲ್ಲದಿರುವುದು, ವಿಷಯಗಳಲ್ಲಿ ಆಸಕ್ತಿ ಇಲ್ಲದಿರುವಿಕೆ, ದೈಹಿಕವಾಗಿ ಅನಾರೋಗ್ಯ ಪೀಡಿತರಾಗುವುದು, ಪರೀಕ್ಷಾ ಸಮಯದಲ್ಲಿ ನಿದ್ರೆಗೆಟ್ಟು ಓದುವುದು, ಪರೀಕ್ಷೆಯು ಹತ್ತಿರ ಬರುತ್ತಿದ್ದಂತೆ ಹೊಸ ವಿಷಯಗಳನ್ನು ಓದಲು ಪ್ರಾರಂಭಿಸುವುದು ಇತ್ಯಾದಿಗಳು ನೀವು ಅಧ್ಯಯನ ಮಾಡಿದ ವಿಷಯ ನೆನಪಾಗದಂತೆ ಮಾಡಲು ಕಾರಣವಾಗುತ್ತವೆ. ನೆನಪಿನ ಶಕ್ತಿ ಎಂದರೇನು? ಹಿಂದೆ ಕಲಿತ ವಿಷಯವನ್ನು ಎಷ್ಟರ ಮಟ್ಟಿಗೆ ನೆನಪಿನಲ್ಲಿಟ್ಟುಕೊಂಡು ಪರೀಕ್ಷೆಯಲ್ಲಿ ಬರೆಯುತ್ತೇವೆ ಎಂಬುದೇ ಜ್ಞಾಪಕ ಶಕ್ತಿ ಅಥವಾ ನೆನಪಿನ ಶಕ್ತಿ. ಒಂದು ವಿಷಯ ಅಥವಾ ಸಂಗತಿಯನ್ನು ನಮ್ಮದನ್ನಾಗಿ ಮಾಡಿಕೊಳ್ಳುವುದಕ್ಕೆ ಕಲಿಕೆ ಎನ್ನುತ್ತೇವೆ. ಹಾಗೆ ಕಲಿತಿದ್ದನ್ನು ಎಷ್ಟರ ಮಟ್ಟಿಗೆ ಉಳಿಸಿಕೊಂಡಿದ್ದೇವೆ ಮತ್ತು ಅವಶ್ಯಕತೆ ಬಿದ್ದಾಗ ಮತ್ತೆ ನೆನಪಿಗೆ ತಂದುಕೊಳ್ಳಲು ಶಕ್ತರಾಗುತ್ತೇವೆ ಎನ್ನುವುದನ್ನು ಜ್ಞಾಪಕ ಶಕ್ತಿ ಎನ್ನುತ್ತೇವೆ. ವ್ಯಕ್ತಿ ಹುಟ್ಟಿದಂದಿನಿಂದ ತನ್ನ ಜೀವನ ಪರ್ಯಂತ ಅನೇಕ ವಿಷಯಗಳನ್ನು ಕಲಿಯುತ್ತಲೇ ಇರುತ್ತಾನೆ. ಕಲಿತದ್ದನ್ನು ಉಳಿಸಿಕೊಂಡು ಬದುಕಿನಲ್ಲಿ ಹೇಗೆ ಬಳಸಿಕೊಳ್ಳುತ್ತಾನೆ ಎಂಬುದು ಬಹಳ ಮುಖ್ಯವಾಗುತ್ತದೆ. ನೆನಪಿನ ಶಕ್ತಿ ಹೆಚ್ಚಳಕ್ಕೆ ಸರಳ ಸೂತ್ರಗಳು. ವಿಷಯ ವಸ್ತುವನ್ನು ಅರ್ಥಪೂರ್ಣವಾಗಿ ಕಲಿಯುವುದರಿಂದ ಅದು ದೀರ್ಘಕಾಲ ನೆನಪಿನಲ್ಲಿ ಉಳಿಯುವುದು. ಅರ್ಥ ತಿಳಿಯದೆ ಪಾಠವನ್ನು ಎಷ್ಟು ಸಾರಿ ಓದಿದರೂ ಪುನಃ ಮರೆತು ಹೋಗುವುದು. ಕಂಠಪಾಠದ ಪದ್ಯಗಳು, ಗಣಿತದ ಸೂತ್ರಗಳು, ವಿಜ್ಞಾನದ ನಿಯಮಗಳು, ವ್ಯಾಕರಣದ ವ್ಯಾಖ್ಯೆಗಳನ್ನು ಕಂಠಪಾಠ ಮಾಡಿ ಆಗಾಗ ಹೇಳುತ್ತಾ ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು. ವಿಷಯ ವಸ್ತುವನ್ನು ಯುಕ್ತ ಭಾಗಗಳನ್ನಾಗಿ ಮಾಡಿ ವ್ಯವಸ್ಥಿತವಾಗಿ ಓದಬೇಕು. ಉದಾಹರಣೆಗೆ, ಮಾನವನ ಶರೀರದ ಬಗ್ಗೆ ಅಧ್ಯಯನ ಮಾಡಬೇಕಾಗಿದೆ ಎಂದಿಟ್ಟುಕೊಳ್ಳಿ. ಒಂದೇ ಒಂದು ದಿನ ಎಲ್ಲ ಕ್ರಿಯೆಗಳ ಬಗ್ಗೆ ಅಧ್ಯಯನ ಮಾಡದೆ ಮೊದಲನೆಯ ದಿನ ಜೀರ್ಣಾಂಗ ವ್ಯೂಹ, ಎರಡನೆಯ ದಿನ ರಕ್ತ ಪರಿಚಲನಾಂಗ ವ್ಯೂಹ, ಮೂರನೇ ದಿನ ನರವ್ಯೂಹ, ಹೀಗೆ ಅಧ್ಯಯನ ಮಾಡುತ್ತಾ ಹೋಗಬೇಕು. ಓದುವಾಗ ಮುಖ್ಯಾಂಶಗಳನ್ನು ಪೆನ್ಸಿಲ್ ಅಥವಾ ಮಾರ್ಕರ್ನಿಂದ ಮಾರ್ಕ್ ಮಾಡಿಕೊಂಡು ಟಿಪ್ಪಣಿ ಮಾಡಿಕೊಂಡು ಆಗಾಗ ಓದುತ್ತಿರಬೇಕು. ಪುನರಾವರ್ತನೆ ಮಾಡುವುದರಿಂದ ವಿಷಯವಸ್ತು ಬಹಳ ದಿನಗಳ ಕಾಲ ನೆನಪಿನಲ್ಲಿ ಉಳಿಯುವುದು. ಪ್ರಿಯ ವಿದ್ಯಾರ್ಥಿಗಳೇ, ನೆನಪಿಡಬೇಕಾದ ಸಂಗತಿಗಳು ಬಹಳಷ್ಟಿದ್ದಾಗ ಅರ್ಥಪೂರ್ಣ ಪದಗಳನ್ನು ಸಂಘಟಿಸಿಕೊಳ್ಳಬೇಕು.
ಉದಾಹರಣೆಗೆ ಕಾಮನ ಬಿಲ್ಲಿನಲ್ಲಿರುವ ಬಣ್ಣಗಳು V I B G Y O R. ಇದೇ ರೀತಿಯಲ್ಲಿ ಮೂಲಭೂತ ಹಕ್ಕು ಕರ್ತವ್ಯಗಳು, ಸೌರವ್ಯೂಹದಲ್ಲಿನ ಗ್ರಹಗಳು, ಜ್ಞಾನಪೀಠ ಪ್ರಶಸ್ತಿ ಪಡೆದ ಸಾಹಿತಿಗಳ ಹೆಸರು, ಕೃತಿಗಳು ಮುಂತಾದವುಗಳನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಬಹುದು. ಹೆಚ್ಚು ಜ್ಞಾನೇಂದ್ರಿಯಗಳನ್ನು ಬಳಸಿ ಅಧ್ಯಯನ ಮಾಡುವುದು ಉತ್ತಮ. ಓದಿ, ಕೇಳಿ, ನೋಡಿ, ಮಾಡಿ ವಿಷಯಗಳನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಿ. ಪುಸ್ತಕಗಳನ್ನು ಓದಿ, ಉಪನ್ಯಾಸಕರಿಂದ ಕೇಳಿ, ಸ್ಥಳಗಳನ್ನು ನೋಡಿ, ಪ್ರಯೋಗಗಳನ್ನು ಮಾಡಿ ವಿಷಯವನ್ನು ನಿಮ್ಮದಾಗಿಸಿಕೊಳ್ಳಿ. ನೀವು ಓದಿದ ವಿಷಯವನ್ನು ನಿಮ್ಮದೇ ಆದ ರೀತಿಯಲ್ಲಿ ಚಿತ್ರಿಸಿಕೊಳ್ಳಿ. ಚಿತ್ರಪಟಗಳು, ಸಂಕೇತಗಳು, ರೇಖಾ ವಿನ್ಯಾಸಗಳು, ನಕ್ಷೆಗಳ ಮೂಲಕ ವಿಷಯವನ್ನು ಕ್ರೋಢೀಕರಿಸಿಕೊಳ್ಳಿ. ಪರೀಕ್ಷಾ ಸಮಯದಲ್ಲಿ ಅದನ್ನು ನೋಡಿದ ತಕ್ಷಣ ವಿಷಯವೆಲ್ಲ ಕಣ್ಣು ಮುಂದೆ ಬರುವಂತಿರಲಿ. ಭಾನುವಾರ ದಿವಸ ಆ ವಾರದಲ್ಲಿ ಕಲಿತ ಪಾಠಗಳನ್ನು ಪುನರ್ಮನನ ಮಾಡಿಕೊಳ್ಳಿ. ನೆನಪಿನ ಶಕ್ತಿ ಕಡಿಮೆ ಎಂದು ಋಣಾತ್ಮಕ ಮನೋಭಾವ ತಾಳಬೇಡಿ, ಧನಾತ್ಮಕ ಮನೋಭಾವ ಇರಲಿ. ಒಗಟುಗಳು ಒಗಟುಗಳನ್ನು ಬಿಡಿಸುವುದು, ಪದಬಂಧಗಳನ್ನು ತುಂಬುವುದು, ಗಣಿತದ ಫಜಲ್ಗಳನ್ನು ಬಿಡಿಸುವುದು, ಕೋಡಿಂಗ್ ಮತ್ತು ಡಿಕೋಡಿಂಗ್ ಮಾಡುವುದು, ಅಂಕಿ ಸಂಖ್ಯೆ ಆಟ ಆಡುವುದು ಮುಂತಾದವುಗಳು ನಿಮ್ಮ ನೆನಪಿನ ಶಕ್ತಿ ಹೆಚ್ಚಳಕ್ಕೆ ಸಹಾಯಕವಾಗಬಲ್ಲವು. ವಿಷಯ ವಸ್ತುವನ್ನು ಆಸಕ್ತಿಯಿಂದ ಕಲಿಯಬೇಕು. ಸಮಸ್ಯೆಗಳೇನಾದರೂ ಉಂಟಾದರೆ ಉಪನ್ಯಾಸಕರಿಂದ ಪರಿಹರಿಸಿಕೊಳ್ಳಬೇಕು. ಅವಕಾಶ ಸಿಕ್ಕಾಗಲೆಲ್ಲ ನಿಮ್ಮ ಮಿತ್ರರೊಡನೆ ನೀವು ಕಲಿತದ್ದನ್ನು ಚರ್ಚಿಸಿರಿ. ನಿಮ್ಮ ಮನಸ್ಸು ಪ್ರಶಾಂತವಾಗಿದ್ದರೆ, ನೀವು ಪ್ರಸನ್ನಚಿತ್ತರಾಗಿದ್ದರೆ, ಕಲಿಯಬೇಕೆಂಬ ಛಲ, ಗುರಿಗಳು ಸ್ಪಷ್ಟವಾಗಿದ್ದರೆ ಕಲಿಕೆ ಸ್ಥಿರವಾಗುತ್ತದೆ. ವೃತ್ತಪತ್ರಿಕೆ, ಟಿವಿಗಳಲ್ಲಿ ಬರುವ ಜಾಹೀರಾತುಗಳಿಗೆ ಮಾರು ಹೋಗಿ ನೆನಪಿನ ಶಕ್ತಿ ವೃದ್ಧಿಸಲು ಗಿಡಮೂಲಿಕೆಗಳು, ಔಷಧಿಗಳು, ಆಯಿಲ್ಗಳನ್ನು ಖರೀದಿಸಿ ಅವುಗಳನ್ನು ಬಳಸಿ ಹಣ ಮತ್ತು ಆರೋಗ್ಯವನ್ನು ಹಾಳು ಮಾಡಿಕೊಳ್ಳಬೇಡಿ. ನೆನಪಿನ ಶಕ್ತಿಯನ್ನು ಹೆಚ್ಚಿಸಲು ಯಾವುದೇ ಔಷಧಿಗಳಿಲ್ಲ. ರಾತ್ರಿ ಎಚ್ಚರವಿದ್ದು ಹೆಚ್ಚು ಓದಬೇಕೆಂದು ಕೆಲವು ವಿದ್ಯಾರ್ಥಿಗಳು ಚಹಾ, ಕಾಫಿಗಳನ್ನು ಅರ್ಧ ಗಂಟೆಗೊಮ್ಮೆ ಕುಡಿಯುತ್ತಾರೆ. ಇದು ನೆನಪಿನ ಶಕ್ತಿ ಮತ್ತು ದೇಹದ ಮೇಲೆ ಪ್ರತಿಕೂಲ ಪರಿಣಾಮ ಬೀರುತ್ತದೆ. ಸಮತೋಲನ ಆಹಾರ ಸೇವನೆ, ಸರಿಯಾದ ನಿದ್ರೆ, ಹಣ್ಣುಗಳು, ಎಳನೀರು ಸೇವಿಸುವುದರಿಂದ ನೆನಪಿನ ಶಕ್ತಿ ವೃದ್ಧಿಸುವುದು. ವ್ಯವಸ್ಥಿತ ಅಧ್ಯಯನ, ಪುನರ್ಮನನ, ಓದಿದ್ದನ್ನು ಬರೆದು ರೂಢಿ ಮಾಡಿಕೊಳ್ಳುವುದು, ವಾರಕ್ಕೊಮ್ಮೆ ಗೆಳೆಯರೊಡನೆ ಚರ್ಚೆ, ವಿಷಯ ಕುರಿತು ಚರ್ಚಿಸುವುದರಿಂದ ಕಲಿತ ವಿಷಯ ಬಹಳ ದಿವಸಗಳ ಕಾಲ ನೆನಪಿನಲ್ಲಿ ಉಳಿಯುತ್ತದೆ. ಧನ್ಯವಾದಗಳು.